ಇವಾಗ ರಂಗನಾಥ, ಈ ಕೆಂಗುರಿ ಎಲ್ಲ ಇದಾವಲ್ಲ, ಅವನ್ನ ತಗೊಂಬಂದು ನೀವು ಮೇಯಿಸ್ಬೋದಲ್ಲ, ಅವನ್ನ ಚೆನ್ನಾಗಿರ್ತಾವ ಅವನು ಬ್ರೀಡಿಂಗ್
ಹಾಂ ಅವು ಮೇಯಿಸ್ಬೋದು. ಈಗ ಅವನ್ ತಾಂಬಂದ್ರೆ ಇಲ್ಲಿ ಈ ನೆಲಕ್ಕೆ ಒಂದು ಸ್ವಲ್ಪ ಹೊಂದ್ಕೊಳಲ್ಲ, ಇದು ಕಲ್ಲು ನೆಲ ಅಂತ.
ಹೊಂದ್ಕೊಳಲ್ಲ ಅಂತ ಹೇಳ್ತಾ ಇದೀಯ.
ಈಗ ಅಲ್ಲಗಳ ಮರಿ ತಾಂಬಂದು ಇಲ್ಲಿ ಬ್ರೀಡಿಂಗ್ ಮಾಡಿದ್ರೆ ಹೊಂದ್ಕೊಳಲ್ಲ.
ಇವಾಗ ನಮ್ಮ ನಮ್ಮ ಮರಿಗಳು ತಗೊಂಡಾಗ ಅವ್ರು ಮೇಯ್ಸ್ಕೊಂಬೋದಾ?
ಅಲ್ಲೂ ಮೇಯ್ಸ್ಕೊಂಬೋದು. ಈಗ ಈಗ ಇಲ್ಲಳ ಕುರಿ ಇಲ್ಲಿ ಚಂದ, ಅಲ್ಲಗಳ ಕುರಿ ಅಲ್ಲಿ ಚಂದ.
ಹಾಂ ಹಾಂ ಹಾಂ
ಈಗ ಅಲ್ಲಗಳದ ಪಟ್ಲಿ ತಗೊಂಬಂದು ಇಲ್ಲಿ ಬ್ರೀಡಿಂಗ್ ಮಾಡಿದ್ರೆ ನಮ್ಮ ಕುರಿಯಾಗ ಮರಿ ಹಾಕುತ್ತಲ್ಲ, ಅದು ಚೆನ್ನಾಗಿರುತ್ತೆ ಮರಿ.
ಹ್ಞೂ ಹ್ಞೂ ಹಾಂ. ಇವಾಗ ಕೆಂಗುರಿ ಹೇಳ್ತಾರೆ, ಅದು ಸುಮಾರು ತೂಕ ಬರುತ್ತೆ, ಒಳ್ಳೆ ಮಟನ್ ಒದಗುತ್ತೆ ಅಂತಾರೆ. ಆ ಕುರಿಗೂ
ಅದು ಮತ್ತು ಅದಕ್ಕೆ ಇದಕ್ಕೆ ಬಿಡುತ್ತೆ. ಇದು ಸ್ವಲ್ಪ ಅದೊಂದು ಸ್ವಲ್ಪ ಇದು ಬರುತ್ತೆ, ಇದು ಪ್ಯೂರ್ ನಾಟಿ ಬರುತ್ತಲ್ಲ ಕುರಿ.
ಇದು ಪ್ಯೂರ್ ನಾಟಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದೆಯಾ.
ಹ್ಞೂ ಹಾಂ, ಇದು ಕಾಡು ಕುರಿ ಅಂತ ಚೆನ್ನಾಗಿರುತ್ತೆ, ಅಡವೆಗೆ ಮೆತ್ಕೊಂಡಿರುತ್ತೆ ಇದು.
ಹಾಂ ಹಾಂ. ಈ ಮರಿಗಳ್ನೆಲ್ಲ ನೀವು ಇಲ್ಲೇ ಬರ್ತಾರ ಯಾರಾದರೂ ವ್ಯಾಪಾರಸ್ಥರು, ದಲ್ಲಾಳಿಯರು, ಇಲ್ಲ ನಾವು ಮಾರ್ಕೆಟ್ಗೆ ಹೋಗಿ ನೀವೇ ಮಾರ್ತೀರಾ?
ಹಾಂ, ಈಗ ಇಲ್ಲೇ ಇಲ್ಲೂ ಬರ್ತಾರೆ, ನಾವು ಮಾರ್ಕೆಟಿಗೆ ಹಾಕೊಂಡೋಗಿ ಮಾರ್ತೀವಿ. ಹ್ಞೂ, ಇಲ್ಲಿ ನಮಗೇನಾದ್ರು ರೇಟ್ ಅಡ್ಜಸ್ಟ್ ಆತಂದ್ರೆ ಇಲ್ಲೇ ಕೊಡ್ತೀವಿ.
ಮಾರ್ಕೆಟ್ಗೆ ಹೋಗಿ ನೀವೇ ಮಾರ್ತೀರಾ ಅಂತೀರಾ? ಹಾಂ, ಇಲ್ಲಿಂದ ಅಲ್ಲಿಗೆ ಹಾಕೊಂಡು ಹೋಗಿ ಬಾಡಿಗೆ ಎಲ್ಲ ಅಂದರೆ ನಿಮಗೆ
ಹ್ಞೂ, ಬಾಡಿಗೆ ಬಾಡಿಗೆ ಅದೆಲ್ಲ ಇದು ಬರುತ್ತೆ. ಈಗ ಇಲ್ಲಿ ಕೊಟ್ಟರೆ ಅದೇ ಇಲ್ಲೊಂದು ಸ್ವಲ್ಪ ಇದು ಅಲ್ಲಿ ಮಾರ್ಕೆಟ್ನಾಗ ರೇಟ್ ಇದ್ರೆ ಅಲ್ಲೇ ಹೋಗ್ತದೆ, ಅಲ್ಲೂ ಒಳ್ಳೆ ರೇಟಿಗೆ ಹೋಗುತ್ತೆ ಮರಿ.
ಅಲ್ಲೇ ಒಳ್ಳೆ ರೇಟಿಗೆ ಹೋಗ್ತಂತೆ.
ಹ್ಞೂ,
ಹ್ಞೂ. ಮತ್ತು ಇಷ್ಟು ವರ್ಷದ ನಿಮ್ಗೆ ಅನುಭವ, ಇನ್ನೂ ಜಾಸ್ತಿ ಮಾಡಬೇಕು ಅನಿಸ್ತೈತಾ?
ಅನುಭವ ಏನು
ಏನು ಅನಿಸ್ತೈತೆ?
ಈಗ ನಮ್ಗೆ ಎಷ್ಟಾಗುತ್ತೆ ಮೇಂಟೈನ್ ಮಾಡೋಕ್ಕೆ ಅಷ್ಟಾಗುತ್ತೆ.
ಕುರಿಗಳ್ನ
ಈಗ ಭಾಳ ಮಾಡಿದ್ರೆ ಅದಕ್ಕೆಲ್ಲ ಒಂದು ಎರಡು ಮೂರು ಆಳು ಬೇಕಾಗುತ್ತಾ, ಮಾಡೋಕ್ಕಾಗಲ್ಲ ಅದನ್ನೆಲ್ಲ.
ಆಳು ಬೇಕಾಗತ್ತೆ, ಆಳು ನಂಬ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಹೇಳ್ತೀಯ.
ಈಗ ನಮ್ಮ ದುಡಿಮೆ ನಮಗೆ ಎಷ್ಟು ಸಾಕಾಗುತ್ತೆ ಅಷ್ಟಕ್ಕೆ ಮಾಡ್ಕೊಂಡು ಹೋಗೋದು,
ಅದೇ ಜಾಸ್ತಿ ಆಸೆ ಬೇಡ ಅಂತ.
ಜಾಸ್ತಿ ಆಸೆ ಏನು ಬೇಡ ನಮಗೆ, ಸಾಕು ಇಷ್ಟೇ ಮೇಂಟೆನೆನ್ಸ್ ಆಗುತ್ತಾ, ಕರೆಕ್ಟ್ ಆಗೈತೆ ನಮಗೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ರಂಗನಾಥ, ಈಗ ಇದ್ರಾಗೆ ಬಿಳಿ ಕುರಿನೂ ಬಂದೈತಲ್ಲ, ಇದು ಯಾವ ಥರ ಏನಿದು?
ಹಾಂ ಹಾಂ,
ನಮ್ಮ ನಾಟಿದೇನಾ ಇಲ್ಲ ಬೇರೆ ಕಡೆ ತರಿಸಿದ್ದ?
ಇದು ಇದು ನಾಟಿನೇ ಈಗ ನಮ್ಮ ಕಡೆ ಬೆಳೆಯೋದು ಅಂತ ಇಳ್ತೈತೆ.
ಕ್ರಾಸ್ ಚೇಂಜ್ ಆದಾಗ ಹಂಗಾಗುತ್ತಂತೆ.
ಕ್ರಾಸ್ ಏನು ಚೇಂಜ್ ಆಗಿಲ್ಲ, ನಮ್ಮ ಕುರಿ ಅಂತ ಇಲ್ಲೂ ಬೆಳೆ ಕುರಿ ಇದೆ.
ಹಾಂ ಹಾಂ. ಇದೇನು ಬ್ರೀಡರ್ ಪರ್ಪಸ್ಗೆ ಇಟ್ಕೊಂಡಿದ್ದೀರಾ ಹೆಂಗೆ?
ಹಾಂ, ಬ್ರೀಡರ್ಗೆ ಇದು.
ಹಾಂ ಹಾಂ. ಇದು ಎಷ್ಟೆಲ್ಲಾಗೈತೆ ಇವಾಗ?
ಇದು ನಾಲ್ಕಲ್ಲಾಗೈತಿ ಈಗ.
ಹಾಂ ಹಾಂ ಹಾಂ. ಈ ಕೊಂಬೆಲ್ಲ ಕೊಯ್ದಿರಲ್ಲ, ಏನಕ್ಕದು?
ಕೋಡು ಇಲ್ಲಿ ಇದು ಒಳ ಸ್ವಲ್ಪ ಒಳಗಡೆ ಬಂದಿತ್ತು, ತಲೆಗೆ ಒಂದು ಸ್ವಲ್ಪ ಏಟಾಗಿದ್ರಿಂದ ಕೊಯ್ದು ಹಾಕಿದ್ವಿ.
ಹಾಂ ಹಾಂ. ಕೊಂಬು ಇವಾಗ ಕೊಂಬು ಕೊಯ್ದಿದ್ದೀರಲ್ಲ, ಅದರಿಂದ ಏನು ಇದು ರಕ್ತ ಏನಾಗಲ್ಲ?
ಇಲ್ಲಿ ಗಾಯ ಆಗಿದೆ ನೋಡಿ. ಹಾಂ, ಇಲ್ಲ ಆ ಥರ ಏನೋ ಬರಲ್ಲ, ಅದು ಕೊಯ್ಯೋ ವಿಧಾನ ಇದೆ ಅದಕ್ಕೂ.
ಹ್ಞೂ ಹ್ಞೂ ಹ್ಞೂ.
ಈಗ ಬ್ಲೇಡ್, ಆಕ್ಸಲ್ ಬ್ಲೇಡು ಆ ಥರದಾಗೆಲ್ಲ ಯೂಸ್ ಮಾಡಬಾರ್ದು.
ಹಾಂ ಹಾಂ.
ಈಗ ಅದು ಈಗ ಒಂಥರ ತಂತಿ ಬರುತ್ತಲ್ಲ, ಅದ್ರಾಗ ಎಳ್ದಾಕಿ
ಹ್ಞೂ ಹ್ಞೂ. ಇವಾಗ ಎಲ್ಲರೂ ಇವಾಗ ಎಲ್ಲ ಆಲ್ಮೋಸ್ಟ್ ಈ ಜನಗಳು ಮಟನ್ ಅಂಗಡಿಗಳಲ್ಲಿ ಈ ಈ ಮಟನ್ ಅಂಗಡಿಯವ್ರು ಏನಾಗ್ತಾರೆ, ತೂಕ ಬರೋ ಕುರಿಗಳು ತಂದು ಮಾರ್ತಾರೆ.
ಅದ್ರಾಗ ಬ್ಲಡ್ ಬರಲ್ಲ. ಹಾಂ ಹಾಂ,
ಅದು ನೀನು ಈ ಪ್ಯೂರ್ ನಾಟಿಗೂ ಅದಕ್ಕೂ ಏನು ವ್ಯತ್ಯಾಸ ಇರುತ್ತೆ?
ಇದಕ್ಕೂ ತಗೊಂಡೋಗ್ತಾರೆ, ಇದಕ್ಕೆ ಅದಕ್ಕಿಂತ ಇದಕ್ಕೂ ಬೆಲೆ ಜಾಸ್ತಿ.
ಇದು ಒಳ್ಳೆ ಮಟನ್ನು ಚೆನ್ನಾಗಿ ಚೆನ್ನಾಗಿರುತ್ತೆ.
ಹ್ಞೂ, ಒಳ್ಳೆ ಮಟನ್ ಅಂತ ತಗೊಂಡೋಗ ತಗೊಂಡೋಗ್ತಾರೆ.
ಹಾಂ ಹಾಂ ಹಾಂ. ಬೆಸ್ಟಾಗಿ ನಮ್ಮ ನಾಟಿ ಕುರಿ ತಿನ್ನಿ ಅಂತ ಹೇಳ್ಬೇಕು, ಒಳ್ಳೇದು ಅಂತ ಹೇಳ್ತಿದ್ರೆ.
ಹಾಂ, ನಾಟಿ ಕುರಿ ತಿನ್ನೋದ್ರಿಂದ ಭಾಳ ಒಳ್ಳೆಯದು. ಈಗ ಶೆಡ್ನಾಗ ಅಲ್ಲೆಲ್ಲ ಸಾಕೋ ಕುರಿಗಿಂತ ಇದು ಸ್ವಲ್ಪ ಒಳ್ಳೆಯದು.
ಏನು ಸ್ವಲ್ಪ ತೂಕ ಕಮ್ಮಿ ಬರ್ಬೋದು ಈ ಜ
ಹಾಂ, ಈಗ ತೂಕ ಬರಲಿ ಅಂತ ಈಗೆಲ್ಲ ಮೆಡಿಸನ್ ಎಲ್ಲ ಬಂದೈತೆ, ವ್ಯಾಕ್ಸಿನ್ ಹಾಕ್ತಾರೆ, ಸ್ವಲ್ಪ ದಪ್ಪ ಬರುತ್ತೆ.
ಹಾಂ.
ಈಗ ಆರು ತಿಂಗ್ಳಿಗೆ ಬರೋ ತೂಕ ಒಂದು ತಿಂಗಳು ಎರಡು ತಿಂಗಳು ಹೆಚ್ಚು ಮಾಡ್ತಾರೆ.
ನೀವು ಮೆಡಿಷನ್ ಗಿಡಿಷನ್ ಆ ಥರ ಎಲ್ಲ ಏನೂ ಹಾಕಲ್ಲ, ನ್ಯಾಚುರಲಿ
ಮೆಡಿಸಿನ್ ನಾವು ಮೇವು ತಿನ್ನೋದು ಚೆನ್ನಾಗಿರೋದಕ್ಕೆ ಹಾಕ್ತೀವಿ ಅಷ್ಟೇ.
ನ್ಯಾಚುರಲಾಗಿ ಮೇಯಿಸ್ತಾಯಿದ್ದೀರಾ.
ಹಾಂ, ಅಷ್ಟೇ. ಆ ಥರ ನಾವು ದಪ್ಪ ಬರೋದು ಆ ಥರ ಏನು ಮಾಡೋಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಗಲಿ ಒಂದು ಮೂರು ತಿಂಗಳ ಮೇಲೆ ಹಾಕಿದ್ರೆ ಒಂದು ಸ್ವಲ್ಪ ಇದು ಕೋಪ್ಸ್ ಏನಾಗಿ ಸತ್ತೋಗ್ಬಿಡ್ತವೆ.
ಹ್ಞೂ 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 ಈ ಫಾರಮ್ಗಳೆಲ್ಲ ಅದಾಗ್ತೀರ ಅಂತ ಹೇಳ್ತಾ ಇದ್ದೀರಾ, ತೂಕ ಬರೋದಕ್ಕೆ ಅದೆಲ್ಲ ಅಂತಾರೆ.
ಅವೆಲ್ಲ ಎಫೆಕ್ಟ್ ಆಗ್ತದೆ ಅಷ್ಟೇ. ಹ್ಞೂ ಹಾಂ
ಏನಾದ್ರು ನ್ಯಾಚುರಲಾಗಿ ಇದ್ದಾವೆ, ನೀವು ನ್ಯಾಚುರಲಾಗಿ ಸಾಕಿದ್ದೀರಲ್ಲ.
ಹಾಂ ಅದರಿಂದ ಇದು ಇದೇ ಚಂದ ನಾಟಿ.
ಹಾಂ ಹಾಂ ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಎಲ್ಲ ಫ ಲಾಸ್ಟ್ ಲಾಸ್ಟ್ ಟೈಮ್ ವೀಡಿಯೋಗಳೆಲ್ಲ ನಿಮಗೆ ಫಾರ್ಮ್ ಹೌಸ್ಗಳು ಅಲ್ಲೋಗಿ ಎಲ್ಲ ವಿಸಿಟ್ ಮಾಡಿ, ಅದು ಜಾಗ ಕಮ್ಮಿ ಇರೋದು ಬೆಂಗಳೂರಲ್ಲಿ ಫಾರ್ಮ್ ಹೌಸ್ ಮಾಡ್ಕೊಂಡು ಆ ಥರ ಮೇಯಿಸ್ಕೊಂಡಿದ್ದಾರೆ. ಇಲ್ಲಿ ನೋಡಿ ನಮ್ಮೂರು ಸೈಡ್ ಬಂದಿದ್ದೀವಿ ನಾವು. ಇಲ್ಲಿ ಎಲ್ಲ ಈ ಥರ ಬಿಟ್ಟು ಮೇಯಿಸೋ ಪದ್ಧತಿನೇ ಇಲ್ಲೆಲ್ಲ. ನೋಡ್ತಾ ಇರ್ಬೋದು ನೀವೆಲ್ಲ ಕುರಿಗಳು ಎಲ್ಲ ಮೇಯ್ತಿರೋದು. ಇದು ಬೇ ನ್ಯಾಚುರಲ್ ಆಗಿ ಇರುತ್ತೆ, ಒಳ್ಳೆ ಮಟನು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ನಾಟಿ ಮಟನು. ಸ್ವಲ್ಪ ತೂಕ ಕಮ್ಮಿ ಬರ್ಬೋದು ಕುರಿಗಳಿವು, ಒಳ್ಳೆ ಟೇಸ್ಟ್ ಇರುತ್ತಂತ ಹೇಳಿ ಇರುತ್ತೆ. ಇದು ನೋಡಿ ಈ ಥರ ಎಲ್ಲ ಬಿಟ್ಟು ಮೇಯ್ಸೋದ್ರಿಂದ ಯಾವ ಕಾಯಿಲೆ ಗೀಲೆ ಏನೂ ಬರಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಫಾರಮಾಗ ಅಂದರೆ ಏನಾದರೆ ಸ್ವಲ್ಪ ಮೆಡಿಷನ್ ಹಾಕೋದು, ಸ್ವಲ್ಪ ಕಾಯಿಲೆಗಳು ಬರೋದು, ಈ ಥರ ಎಲ್ಲ ಆಗುತ್ತವೆ. ಅಂತ ಈ ಮೆಡಿಷನ್ ಎಲ್ಲ ನೀವು ಮೆಡಿಕಲಾಗಿ ತತ್ತೀರಾ ಇಲ್ಲ ನೀವೇ ಏನಾನ ನಾಟಿದೆ ಇದಕ್ಕೆ ಐತಾನ
ಹಾಂ ಹಾಂ ಈಗ ಮೆಡಿಕಲಾಗ ಬೇಕಾದ್ರೆ ತಾಂಬಂದು ಹಾಕಂತ ನಾಟಿ ಮೆಡಿಷನ್ನು ಬರುತ್ತೆ. ಏನಾರು ಈಗ ಹುಳ ಗಿಳ ಮುಟ್ಟಿದ್ರೆ ಅದಕ್ಕೆಲ್ಲ ಸೊಪ್ಪು ಐತೆ, ಅದನ್ನು ಹಚ್ಚಿದ್ರೆ ವಾಸಿ ಆಗುತ್ತೆ.
ನಾಟಿದು ಬ ಹಾಂ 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 ಹ್ಞೂ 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 ಇವಾಗ ಮೆಡಿಷನ್ ಇವಾಗ ಮೆಡಿಕಲಾಗಿ ತರೋದು ನೀವು ಏನೇನು?
ಮೆಡಿಕಲ್ ಈಗ ಮೇವು ತಿನ್ನೋಕ್ಕೂ ಈಗ ಏನಾರು ಜ್ವರ ಬರ ಆದ್ರೆ ಅದಕ್ಕೆ ಅಲ್ಲಿ ತಗೊಂಬರ್ತೀವಿ ಅಷ್ಟೇ.
ಹಾಂ, ಇದು ಜಾಸ್ತಿ ಹಸ್ರು ಮೇಯಿಸಿದ್ರೆ ಇವು ಉಚ್ಕೊಳ್ತಾವಂತ ಹೇಳ್ತಾರಲ್ಲ, ಅದೆಲ್ಲ ಯಾವಾಗ ಅದು ಆಗೋದು?
ಹಾಂ ಆ ಥರ ಉಚ್ಕೊಳೋದು ಏನಾರು ಬೇರೆ ಸೊಪ್ಪು ತಿಂದರೆ ಆ ಥರ ಒಂದೊಂದು ಥರ ಹುಲ್ಲು ಇರುತ್ತಲ್ಲ ಅದನ್ನು ತಿಂದರೆ ಉಚ್ಕೊಳತ್ತೆ.
ಯಾ
ಮಾಮೂಲಿ ಹುಲ್ಲು ತಿಂದರೆ ಅದಕ್ಕೆಲ್ಲ ಏನಾಗಲ್ಲ.
ಹಾಂ, ಈ ಹೆಚ್ಚಾಗಿ ಕಾಯಿಲೆ ಬರೋದು ಯಾವ ತಿಂಗಳಲ್ಲಿ ಯಾವ ಈ ಥರ ಗೊತ್ತಾದೇನೋ ನಿಮಗೆ?
ಹಾಂ ಹೆಚ್ಚಾಗಿ ಕಾಲ ಬರೋದಂದರೆ ಈಗ
ಹ್ಞೂ
ಅಕ್ಟೋಬರ್ ನವಂಬರಲ್ಲಿ ಜ್ವರ ಬರುತ್ತೆ ಅವಾಗ.
ಜ್ವರ ಬರ್ತಾವಂತೆಯಾ?
ಹ್ಞೂ ಜ್ವರ ಬರುತ್ತೆ ಅವಾಗ ಸ್ವಲ್ಪ ಮಳೆ ಭಾಳ ಸೆನೆ ಆಗುತ್ತಲ್ಲ, ಅವಾಗ ಸ್ವಲ್ಪ ಶೀತಕ್ಕೆ ಸ್ವಲ್ಪ ಕಾಯಿಲೆ ಬರುತ್ತೆ, ಅವಾಗ ನೋಡ್ಕೊಳ್ಬೇಕಷ್ಟೇ.
ಹ್ಞೂ ಹಾಂ ಹಾಂ
ನೆನೆದಂಗೆ ನೋಡ್ಕೊಂಡು ಹೊಟ್ಟೆ ತುಂಬ ಮೇವು ತಿಂದ್ರೆ ಏನಾಗಲ್ಲ ಅದಕ್ಕೇನು.
ಹ್ಞೂ ಮೇವು ತಿಂದರೆ ಏನಾಗಲ್ಲ ಅಂತೆ.
ಹಾಂ
ಈ ಮೇಕೆಗಳಿಗೆಲ್ಲ ಅವಕ್ಕೂ ಇದೇ ಥರನ ಕಾಯಿಲೆಗಳು ಏನು?
ಮ್ಯಾಕಿಗೆ ಏನು ಅಷ್ಟಕ್ಕೊಂದೇನು ಕಾಯಿಲೆ ಬರಲ್ಲ, ವರ್ಷಕ್ಕೆ ಒಂದು ಸರಿ ಬರುತ್ತೆ ಅದು. ಅದು ಒಂಥರ ಕೆಮ್ಮು ಬರುತ್ತೆ, ಅವಾಗ ವ್ಯಾಕ್ಸಿನ್ ಹಾಕ್ಸ್ಬೇಕಷ್ಟೇ.
ಹಾಂ, ಅದೇ ಮೇಕೆಗೆ ಒಂದೇ ಕಾಯಿಲೆ ಬರೋದಂತ ದೊಮ್ಮೆ ಕಾಯಿಲೆ ಅಂತದ್ದು.
ಹ್ಞೂ ಹಾಂ ದೊಮ್ಮೆ ಕಾಲ ಅಂತ ಬರುತ್ತೆ, ಯಾವ ಕಾಯಿಲೆನೂ ಬರಲ್ಲ.
ಅದು ಬಿಟ್ಟರೆ ಮೇಕೆಗೆ ಇನ್ಯಾವ ಕಾಯಿಲೆ ಬರೋಲ್ಲ. ಅದೇ ನೀವು ಹೆಚ್ಚಾಗಿ ಮೇಕೆ ಮೇಯಿಸ್ಬಿಟ್ರೆ ಏನಂದರೆ ಅವಕ್ಕೆ ಬಳ್ಳಿ ಹುಡ್ಕೊಂಡು ಹೋಗ್ಬೇಕು, ಅವೆಲ್ಲ ಹುಡ್ಕೊಬೇಕು.
ಅದು ಗಿಡ ಅದು ಇದು ಓಡಾಡ್ಬೇಕಷ್ಟೇ.
ಈ ಥರ ನೋಡಿ ಕುರಿಗಳಿಗಾದರೆ ಈ ಥರ ಮೇವಾದರೆ ತಿಂತವೆ, ಅವಕ್ಕೆ ಬಳ್ಳಿಗಳೇ ಬೇಕು.
ಈ ಕುರಿ ಅದು ಎಲ್ಲಿ ಬಿಟ್ರೆ ಮೇಯ್ತೈತೆ.
ಹ್ಞೂ
ಓಡ್ಬೇಕು.
ರಂಗನಾಥ, ಈ ಕುರಿಗಳು ಇದಲ್ಲ, ಇವಾಗ ಹೆಣ್ಣು ಕುರಿಗೆ ಒಂದೊಂದು ಕುರಿಗೆ ಕೋಡು ಬರೋಲ್ಲ, ಎಲ್ಲ ಒಂದೊಂದು ರೇರ್ ಬರ್ತಾವೆ ಕುರಿಗಳು ಕೋಡು.
ಹಾಂ ಹಾಂ
ಏನು ಇವು ಕೋಡು ಗಂಡು ಕುರಿಗೆ ಮಾತ್ರ ಕೋಡು ಬರ್ತಾವಲ್ಲ, ಹೆಣ್ಣು ಕುರಿ?
ಅದು ತಳಿ ಮೇಲೆ ಆಗುತ್ತೆ.
ಹಾಂ
ಈಗ ವಂಶ ಪರಂಪರೆ ಅಂತ ಇರುತ್ತಲ್ಲ ಆ ಥರ.
ಹಾಂ
ಈಗ ಇದು ಕೋಡ್ ಬಂದೈತೆ, ಇದ್ರ ಹೊಟ್ಟೆ ಹುಟ್ಟ ಹೆಣ್ಣು ಮರಿ ಕೋಡ್ ಬರುತ್ತೆ ಆ ಥರ.
ಹ್ಞೂ ಹ್ಞೂ ಆ ಥರ ಅಂತೀರಾ?
ಹಾಂ ಆ ಥರ.
ಅಲ್ಲ ರೀ, ಸ್ವಲ್ಪ ಹೆಚ್ಚಾಗಿ ರೇರ್ ಕಾಲ ಕಾಣೋದು ಇದು.
ಹ್ಞೂ ಹ್ಞೂ ಅಲ್ಲೊಂದು ಇಲ್ಲೊಂದು ಕಾಣುತ್ತೆ, ಅದು ಹಂಗೆ ತಳಿ ಮೇಲೆ ಹೋಗುತ್ತೆ.
ಕೊಂಬರೋದು ರೇರು, ಎಲ್ಲ ನೋಡುವಾಗ ಅಲ್ಲೊಂದು ಇಲ್ಲೊಂದು ಕಾಣ್ತಾವ ಅನ್ಸುತ್ತೆ.
ಈಗ ಅದು ಗುಟ್ಟ ಮರಿಗೆಲ್ಲ ಕೋಡ್ ಬರುತ್ತೆ.
ತಳಿ ಮೇಲೆ ಹೋಗ್ತೀಯ ಅಂತೀಯಾ? ಹಾಂ ಹಾಂ ಹಾಂ
ಅದು ಪಟ್ಲಿ ಮರಿ ಹಾಕಿದ್ರೆ ಅದು ಅದನ್ನ ಬ್ರೀಡಿಂಗ್ ಬಿಡ್ಕೊಂಡ್ರೆ ಆ ಪಟ್ಲಿಗೆ ಹುಟ್ಟ ಮರಿಗೂ ಕೋಡ್ ಬರುತ್ತೆ.
ಹ್ಞೂ ಹಾಂ ಹಾಂ ನಿಮಗೆ ನಿಮ್ಗೆ ಇಲ್ಲಿ ಹತ್ರದ ಮಾರ್ಕೆಟ್ ಯಾವುದೈತೆ ನಿಮಗೆ?
ಅದು ಕೋಡಿನ ಕುರಿ ಮರಿ ಆಗಿರ್ಬೇಕು.
ನೀವು ನೀವು ಯಾವ ಹಿರಿಯೂರು ಸಂತೆ ಒಂದಕ್ಕೇನ ಹೋಗೋದು?
ಇಲ್ಲಿ ಹಿರಿಯೂರು ಸಂತೆ ಐತೆ. ಹಾಂ ಹಿರಿಯೂರು ಸಂತೆ ಐತೆ, ಇಲ್ಲ ಪಕ್ಕದಾಗ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ಹಾಂ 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 ನಿಮ್ಗೆ ಏನಾನ ಮರಿಬೇಕು, ಏನಾನ ಬೇಕು ಬೇ ಇಲ್ಲ ತಗೊಂಡೋಗಿ ಸೇಲ್ ಮಾಡ್ಬೇಕಂದ್ರೆ ಅಲ್ಲಿಗೆ ಹೋಗ್ತೀರಾ?
ಹಾಂ ಅಲ್ಲೇ ಹೋಗ್ತೀವಿ.
ಇದು ಒಂದು ಕುರಿ ನಿಮಗೆ ಎಷ್ಟು ವರ್ಷ ಬದುಕ್ಬೋದು, ಎಷ್ಟು ವರ್ಷ ಆಯಸ್ಸಿರುತ್ತೆ ಅದಕ್ಕೆ?
ಹಾಂ ಇದು ನೋಡ್ಕೊಂಡು ಒಂದು ಹದಿನಾಲ್ಕು ಹದಿನೈದು ವರ್ಷ ಅಂತ ಇದ್ದೇ ಇರುತ್ತೆ. ಹದಿನಾಲ್ಕು ಹದಿನೈದು ವರ್ಷ ಬರುತ್ತೆ.
ಹದಿನಾಲ್ಕು ಹದಿನಾಲ್ಕು ಹದಿನೈದು ವರ್ಷ ಬರುತ್ತಾ? ಹಾಂ, ನೀವು ಎಷ್ಟು ಎಷ್ಟು ತಿಂಗಳು ಮರಿಯಿಂದ ಬಿಟ್ಕೊಂಡಿರ್ತೀರ ನೀವು?
ಅದು ಮೂರು ತಿಂಗಳು ಅಲ್ಲೇ ಮನೆ ಹತ್ರ ಮೇಯ್ಸಿ ಮೂರು ತಿಂಗಳಾದ್ಮೇಲೆ ಕುರಿಯಾಗ ಹೊಡ್ಕೊಂತೀವಿ.
ನೀವು ಎಷ್ಟು ಎಷ್ಟು ವರ್ಷ ಇಟ್ಕೊಳ್ತೀರಾ? ವಯಸ್ಸಾದ್ಮೇಲೆ ಕೊಟ್ಬಿಡ್ತೀರಾ ಹೆಂಗೆ ನೀವು?
ವಯಸ್ಸಾದ್ಮೇಲೆ ಕೊಡ್ತೀವಿ. ಈಗ ಕುರಿ ಅದೇ ಚೆನ್ನಾಗಿದ್ದಾಗ ಚ ಒಂದು ಸ್ವಲ್ಪ ಇನ್ನೊಂದು ವರ್ಷ ಇರುತ್ತೆ ಅಂಬ ಟೈಮ್ನಾಗೆ ಅದಕ್ಕೇನೋ ಚೆನ್ನಾಗಿ ಮೇಯ್ಸಿ ಕೊಡ್ತೀವಿ.
ಹಾಂ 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 ಅದೇ ಅಲ್ಲಿ ನೋಡ್ಬಿಟ್ಟು ನೀವು ವಯಸ್ಸು ಕಂಡು ಹಿಡಿತೀರಾ?
ಹಾಂ, ಅಲ್ಲಿ ನೋಡಿ ಕೊಡ್ತೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ. ನಿಮ್ಮ ಹತ್ರ ಇವಾಗ ಇರೋ ಕುರಿಗಳಲ್ಲಿ ಎಲ್ಲ ಉತ್ತಮವಾದ ಕುರಿಗಳೇ, ಎಲ್ಲ ವಯಸ್ಸು ಕುರಿನೇನಾ?
ಹಾಂ ಹಾಂ ಎಲ್ಲ ಹ್ಞೂ ಎಲ್ಲ ವಯಸ್ಸು ಕುರಿನೇ.
ಹಾಂ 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 ಅಂಥ ಕುರಿ.
ಎಲ್ಲ ಮರಿ ಆಗ್ತವೆ ಅಂತ ವಯಸ್ಸಾಗಿರೋ ಕುರಿ ಯಾವುದಿಲ್ಲ, ವಯಸ್ಸಾಗಿರೋ ಕುರಿ ಒಂದೇ ಐತೆ.
ಈ ಮರಿಗಳೆಲ್ಲ ಹೆಂಗೆ ನಿಮ್ಮ ಹತ್ರ ಬಂದು ಅವು ಅದರ ಹುಟ್ಟ ಮರಿಗಳು ಟಗರಾಗಿ ಯಾವಾಗಲೇ
ಅವು ಮರಿ ಚೆನ್ನಾಗಿರುತ್ತೆ, ನಾವು ನೋಡಿ ಒಳ್ಳೆ ಮರಿನ ಬಿಡ್ಕೊಳೋದು.
ಒಳ್ಳೆ ಮರಿಗಳೇ ಅಂತೀರಾ?
ಹಾಂ, ಒಳ್ಳೆ ಮರಿಗಳನ್ನ ಬಿಡ್ಕೊಳೋದು.
ಹಾಂ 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 ಒಳ್ಳೊಳ್ಳೆ ಮರಿಗಳು ಇರ್ತವೆ.
ಹಾಂ, ಇದು ಎರಡು ವರ್ಷ ಆಯ್ತು ಬಿಟ್ಟು ಅಲ್ಲ ಮರಿ ಹಾಕತ್ತೆ ಈ ವರ್ಷ.
ಹ್ಞೂ ಮ ಹಾಂ ಹಾಂ ಮರಿಗಳಲ್ಲೂ ಒಳ್ಳೆ ಲಾಭ ಐತಲ್ಲ?
ಹ್ಞೂ, ಮರಿಗೊಳಗೂ ಒಳ್ಳೆ ಲಾಭ ಐತೆ.
ಹಾಂ ಹಾಂ
ಅದು ಮೇಯಿಸ್ದಂಗೆಲ್ಲ ಐದುವರೆ ಆರು ಸಾವಿರ ಏಳು ಸಾವಿರ ತನಕ ಐತೆ ಮರಿ ರೇಟ್.
ಹಾಂ ಈ ಫಾರ್ಮರು ಈ ಬಕ್ರೀದ್ಗಂತೆ ಅಂಥದಕ್ಕೆಲ್ಲ ತಗೊಂಡೋಗಿ ಮೇಯ್ಸ್ಕೊಂಬೋದು ಹೋಗಿ.
ಹ್ಞೂ ಹಾಂ, ತಗೊಂಡು ಹೋಗ್ತಾರೆ. ಈಗ ಬೆಂಗ್ಳೂರು ಸೈಡ್ ಭಾಳ ಮರಿ ಹೋಗುತ್ತೆ ಇಲ್ಲಿದ್ದ. ಹ್ಞೂ, ಬೆಂಗ್ಳೂರಿಗೆ ಭಾಳ ಮರಿ ಹೋಗುತ್ತೆ.
ಇಲ್ಲಿಂದ ಬೆಂಗಳೂರಲ್ಲಿ ಬಂದು ಮರಿಗಳು ತಗೊಂಡೋಗ್ತಾರೆ. ಹಾಂ ಹಾಂ
ಅಲ್ಲೇ ಮರಿ ಮಟನ್ ಭಾಳ ಹೊಡೋದು ಬೆಂಗಳೂರಲ್ಲಿ.
ಹ್ಞೂ ಹ್ಞೂ ಹ್ಞೂ. ಅದೇ ಕೊನೆಯದಾಗಿ ನಮ್ಮ ಯುವಕರುಗಳು ಎಲ್ಲ ಇರೋ ಕುರಿಗಳ್ನ ಅಪ್ಪ ಅಮ್ಮ ಹೆಂಗೋ ಅಷ್ಟೋ ಇಷ್ಟೋ ಬೆಳೆಸ್ಕೊಂಡಿರ್ತಾರೆ. ಇರೋ ಕುರಿ
ಅದೀಗ ಬೇರೆ ಕಡೆ ಇನ್ನೊಬ್ರ ಕೈ ಕೆಳಗೆ ಹೋಗಿ ಕೆಲಸ ಮಾಡೋ ಬದಲು ಇರೋದ ನೋಡ್ಕೊಂಡು ಮೇಂಟೆನೆನ್ಸ್ ಮಾಡ್ಕೊಂಡ್ರೆ ಇದೇ ಒಳ್ಳೇದಂತ ಹೇಳ್ತೀವಿ.
ಹೇಳ್ತೀರ.
ಹ್ಞೂ
ಏನು ನೂರು ಕುರಿ ಬೇಡ, ಅಟ್ಲೀಸ್ಟ್ ಒಂದು ಒಂದು ಇಪ್ಪ ಐವತ್ತು ಕುರಿ.
ಹ್ಞೂ ಐವತ್ತು ಕುರಿ ಇದ್ರೂ ಮೇಂಟೈನ್ ಈಗ ಇಷ್ಟೇ ಅದ್ರಿಲ್ಲ ಅಂತಂದು ಏನಿಲ್ಲ, ಅವು ಬೆಳ್ಕಂತ ಚೆನ್ನಾಗಿ ನೋಡ್ಕೊಂಡಂಗೆಲ್ಲ ಒಂದು.
ಹಾಂ ಅದೇ ಅವ್ರ ಕೆಪಾಸಿಟಿ ಒಂದು ಮೇಯ್ಸ್ಕೊಳೋದು ಅಂದರೆ ಇದು ಒಂದೇ ಸಲ ನೂರು ಕುರಿ ಥರ ಬದಲು ಒಂದು ಇಪ್ಪತ್ತು ಇಪ್ಪತ್ತು ಮೇಯ್ಸ್ಕೊಂಡ್ರೆ
ಹಾಂ, ಕೆಪಾಸಿಟಿ ಅದು. ಹ್ಞೂ, ಆ ಥರ ಬದಲು ಈಗ ಇಪ್ಪತ್ತು ಇಪ್ಪತ್ತೈದು ಹಿಂಗೆ ಮೇಯ್ಸ್ಕೊಂಡು ಹೋದ್ರೆ ಅದ್ರಾಗೆ ಮೇಂಟೆನೆನ್ಸ್ ಆಗುತ್ತೆ.
ಒಳ್ಳೆ ಉತ್ತಮ ಅಂತ ಹೇಳ್ತೀರ.
ಹ್ಞೂ,
ಹ್ಞೂ
ಈಗ ಏನಂದರೆ ಇರೋ ಕುರಿ ಉಳಿಸ್ಕೊಂಡು ಹೋದ್ರೆ ಸಾಕು.
ಹ್ಞೂ
ಈಗ ಅದನ್ನು ಕಳ್ಕೊಂಡು ಹತ್ತು ಕುರಿ ತರೋಕ್ಕಾಗಲ್ಲ ಇವತ್ತಿನ ರೇಟ್ನಾಗೆ.
ಹಾಂ
ಇರೋ ಕುರಿ ಹಚ್ಚ ಕಡೆ ಚೆನ್ನಾಗಿ ನೋಡ್ಕೊಂಡು ಅದನ್ನೇ ಉಳಿಸ್ಕೊಂಡು ಕಾಪಾಡ್ಕೊಂಡು ಹೋದ್ರೆ ಅದ್ರಾಗೆ ಬೆಳ್ಕೊಂತಾರೆ.
ಅದೇ ಅದೇ ಇತ್ತೀಚೆಗೆಲ್ಲ ರೇಟ್ ಆಗ್ಬಿಟ್ಟಿದೆಲ್ಲ ಮಟನ್ ಗಿಟನ್.
ಹ್ಞೂ, ಭಾಳ ರೇಟ್ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ಕೆ ಜಿ ನಡಿತೈತಿ ಈಗ ಮಟನ್.
ಬೆಂಗಳೂರಲ್ಲಿ ಎಂಟುನೂರು ರೂಪಾಯಿ ಕೊಡ್ತಾಯಿದ್ರಮ್ಮೆ.
ಎಂಟುನೂರು ಇಲ್ಲಿ ಇರೋರಲ್ಲಿ ಏಳ್ನೂರು ಏಳ್ನೂರ ಐವತ್ತಕ್ಕೆ ಮಾರ್ತಾರೆ.
ಹಾಂ ಹಾಂ ಎಲ್ಲ ಸಖತ್ ರೇಟ್ ಆಗಿದಾವಲ್ಲ.
ಹಾಂ, ರೇಟು
ಹ್ಞೂ ಹ್ಞೂ ಇರೋ ಅದೇ ಯಾರೇ ಆಗಲಿ ಕಳ್ಕೊಳಕ್ಕೆ ಹೋಗ್ಬಾರ್ದು, ಇರೋವ್ನ ಉಳಿಸ್ಕೊಬೇಕು.
ಕಳ್ಕೊಳಕ್ಕೆ ಹೋಗ್ಬಾರ್ದು ಅಷ್ಟೇ, ಇರೋ ಉಳ್ಸ್ಕೊಂಡು ಹೋದ್ರೆ ಸಾಕು. ಈಗ ಕಳ್ಕೊಂಡು ಐದು ಕುರಿ ತಗೊಳಕ್ಕಾಗಲ್ಲ ಇವತ್ತಿನ ರೇಟ್ನಾಗೆ.
ಹ್ಞೂ ಹತ್ತು ಕುರಿ ಇದ್ರೂ ಆರಾಮಾಗಿ ಮೇಂಟೆನೆನ್ಸ್ ಆಗುತ್ತಾರೆ.
ಹಾಂ, ಮೇಂಟೆನೆನ್ಸ್ ಆಗುತ್ತೆ.
ಹಾಂ ರಂಗನಾಥ, ಇವಾಗ ನೀವು ಹೆಚ್ಚಾಗಿ ಮ ಎಲ್ಲಿ ಯಾವ ಮೆಡಿಕಲ್ಗೆ ಹೋಗಿ ನೀವು ತಗೊಂಬರೋದು, ಅಡ್ರೆಸ್ ಹೇಳ್ತೀರಾ ಸ್ವಲ್ಪ ಅದು?
ಅಡ್ರೆಸ್ ಅಂದರೆ ಇಲ್ಲಿ ಹಿರಿಯೂರಲ್ಲಿ ವಿನಿ ಮೆಡಿಕಲ್ ಅಂತ ಐತೆ, ಅಲ್ಲಿ ಒಳ್ಳೆ ಮೆಡಿಸನ್ ಎಲ್ಲ ಕೊಡ್ತಾರೆ, ಚೆನ್ನಾಗಿರುತ್ತೆ ಅಲ್ಲಿ ಮೆಡಿಸನ್ ತಗೊಂಡು ಅಲ್ಲೇ ತಗೊಂಬರೋದು ನಾವು.
ಹಾಂ ಹಾಂ ಅಲ್ಲಿ ತಂದಾಗ ಏನು ಆ ಥರ ಎಲ್ಲ ಮೋಸ ಗೀಸ ಎಲ್ಲ ಏನು ಮಾಡಲ್ಲ ನೀವು?
ಮೋಸ ಗೀಸ ಏನಿಲ್ಲ, ಒಳ್ಳೆ ಮೆಡಿಸನ್ನೇ ಕೊಡೋದು.
ಯಾವಾಗ ಹೋದರೆ ಹೆಚ್ಚಾಗಿ ಅಲ್ಲಿಗೆ ಹೋಗೋದು?
ಹ್ಞೂ, ಮುಂಚೆಯಿಂದೆಲ್ಲ ಹೋಗ್ತಾ ಇದ್ದೀವಲ್ಲ, ಆ ಥರ ಯಾರು ಮೋಸ ಮಾಡಲ್ಲ ಆ ಥರ ಏನು. ಅಲ್ಲಿ ಒಳ್ಳೆ ಔಷಧಿ ಬರುತ್ತೆ ಅಂದ್ರೆ ವಿನಿ ಮೆಡಿಕಲ್ ಅಂತ.
ಹಾಂ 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 ಒಳ್ಳೆ ಬರುತ್ತಾ ಅಲ್ಲಿ ತಾಂಬಂದು ತಟ್ಟಂತ ಬಿಡುತ್ತಾ, ಏನನ್ನ ಜ್ವರ ಆಗಲಿ ಏನಾಗಲಿ?
ಹ್ಞೂ ಹ್ಞೂ ಎಲ್ಲ ಬಿಡುತ್ತೆ, ಮೆಡಿಸನ್ ಚೆನ್ನಾಗಿರುತ್ತೆ.
ಹಾಂ ಹಾಂ ಹ್ಞೂ
ಆಮೇಲೆ ಎಕ್ಸ್ಪೈರಿ ಡೇಟ್ ಏನಿರಲ್ಲ, ಒಳ್ಳೆ ಔಷಧಿನೇ ಕೊಡೋದು.
ಒಳ್ಳೆ ಔಷಧಿ ಕೊಡ್ತಾರೆ ಯಾವುದು ಎಕ್ಸ್ಪರ್.
ಹ್ಞೂ, ಮೆಡಿಕಲಾಗೇನು ಯಾರು ಮೋಸ ಮಾಡೋಕೆ ಬರಲ್ಲ.
ಹ್ಞೂ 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 ಇವಾಗ ನಿಮಗೆ ಈ ನೂರು ನೂರಿಪ್ಪತ್ತು ಕುರಿಯಿಂದ ವರ್ಷಕ್ಕೆ ಎಷ್ಟು ಆದಾಯ ಬರುತ್ತೆ ಎಲ್ಲಿ?
ಹ್ಞೂ ಹಾಂ, ವರ್ಷಕ್ಕೆ ಮರಿಯಾಗ ಹೆಂಗಿಲ್ಲ ಅಂದ್ರೆ ಒಂದು ಆರು ಆರೂವರೆ, ಗೊಬ್ಬರದಾಗ ಒಂದು ಎರಡು ಎರಡೂವರೆ ಅಂತ ಬರುತ್ತೆ.
ಹಾಂ
ಒಂದು ಒಂದು ಎಂಟೂವರೆ ಬರುತ್ತೆ ವರ್ಷಕ್ಕೆ.
ವರ್ಷಕ್ಕೆ ಗೊಬ್ಬರ ಗಿಬ್ಬರ ಎಲ್ಲ ಮಾರ್ಕೊಂಡ್ರೆ.
ವರ್ಷಕ್ಕೆ ಒಂದು ಎಂಟೂವರೆ ಲಕ್ಷ ಬರುತ್ತೆ. ಹಾಂ, ಬರುತ್ತೆ.
ಈಗ ಲಾಭಕ್ಕಿಂತ ಖರ್ಚು ಎಷ್ಟು ಬರ್ಬೋದು ನಿಮಗೆ?
ಖರ್ಚು ಅಂದ್ರೆ ಇನ್ನೇನಿಲ್ಲ, ಏನಾರು ಕಾಯಿಲೆ ಬಂತ ಅವಾಗ ಒಂದು ಐವತ್ತು ಅರವತ್ತು ಸಾವಿರ ಆಗುತ್ತೆ. ಆಮೇಲೆ ತಿಂಗಳ ತಿಂಗಳ ಒಂದು ಎರಡು ಸಾವಿರ ಮೂರು ಸಾವಿರದ ಔಷಧಿ ಹಾಕ್ಲೇಬೇಕು.
ಹ್ಞೂ ಹ್ಞೂ ಈಗ ಫಾರಮಾಗೆಲ್ಲ ಮಾಯಸ ಸುಮಾರು ಖರ್ಚು ಅರ್ಧಕ್ಕೆ ಅರ್ಧ ಖರ್ಚೇ ಬಂದಿರುತ್ತೆ.
ಅದಕ್ಕೆ ಭಾಳ ಖರ್ಚು ಬರುತ್ತೆ. ಅದಕ್ಕೆ ಮೇವೆಲ್ಲ ಕೊಂಡ್ಕೊಂಡ್ ತರ್ಬೇಕು.
ಹಾಂ,
ಈಗ ನೂರು ಕುರಿ ಅಂದ್ರೆ ಕೊಂಡ್ಕೊಂಡು ಮೇಯ್ಸೋಕ್ಕಾಗಲ್ಲ.
ಹೌದು.
ಈಗ ಅಡವಿಗೆ ಮೇಯ್ಸ್ಕೊಂಬಂದ್ರೆ ಅದೇ ಮೇಂಟೆನೆನ್ಸ್ ಚೆನ್ನಾಗಿರುತ್ತೆ.
ನೀವು ಬಿಟ್ಟು ಮೇಯ್ಸೋದೇ ಉತ್ತಮ ಅಂತಿದ್ದೀರಾ.
ಬಿಟ್ಟು ಮೇಯ್ಸೋದೇ ಉತ್ತಮ.
ಹ್ಞೂ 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 ಎಲ್ಲ ಖರ್ಚು ಕಳೆದು ಎಷ್ಟು ಸಿಗ್ಬೋದು ನಿಮಗೆಲ್ಲ ವರ್ಷಕ್ಕೆ?
ಖರ್ಚೆಲ್ಲ ಕಳೆದು ಹೆಂಗಿಲ್ಲ ಅಂದ್ರೆ ಒಂದು ಏಳು ಅಂತ ಸಿಗುತ್ತೆ. ಹ್ಞೂ ಏಳು ಲಕ್ಷ ಸಿಗುತ್ತೆ.
ವರ್ಷಕ್ಕೆ ಏಳು ಲಕ್ಷ. ಹ್ಞೂ ಹ್ಞೂ
ಈಗ ಹುಟ್ಟೋ ಮರಿ ಅಂದರೆ ಎಲ್ಲನೂ ಬರೋಲ್ಲ, ಒಂದು ಹತ್ತು ಮರಿ ಏನಾದರೂ ಹೋಗೇ ಹೋಗುತ್ತೆ. ಖಾಲಿ ಏನಾರು ಬಂದು ಒಂದು ಹತ್ತು ಮರಿ ಅದೇನು ಮಾಡೋಕ್ಕಾಗಲ್ಲ, ಒಂದು ಹತ್ತು ಮರಿ ಅಂತೂ ವೇಸ್ಟ್ ಆಗುತ್ತೆ.
ಆಗುತ್ತೆ. ಹ್ಞೂ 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 ಹ್ಞೂ
ಇದೇನು ಬಂದೇ ಬರುತ್ತೆ, ಸಿಕ್ಕೇ ಸಿಗುತ್ತೆ.
ಓಕೆ.